ಫ್ಯಾಮಿಲಿ ಪಿಕ್ನಿಕ್ ಹೋಗ್ತಿದ್ದೇವೆ.
ನೆಗಡ್ಲಿಕ್ಕೆ ಸಹ ಆಗುದಿಲ್ಲ, ಕಣ್ಣು ಸರಿ ಇದೇ ಬೇಜಾರಾಗುದು. ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಇವತ್ತು ಬೇಗನೆ ಅಡಿಗೆಲ್ಲ ಮುಗಿಸಿ ಫ್ಲೆವಿಟಾಗಿ ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕೆ ಉಂಟು. ಸೊ ಅವಳನ್ನು ಕೊಂಡೋಗಬೇಕು. ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ದಾರೆ. ಇವತ್ತು ಅವರಿಗೆ ಓವರ್ ಟೈಮ್ ಎಲ್ಲರಿಗೆ ಕರೆದಿದ್ದಾರೆ. ಅದರಿಂದಾಗಿ ಹಸ್ಬೆಂಡ್ ಇಲ್ಲ ಇವತ್ತು, ಅವರು ಕೆಲಸಕ್ಕೆ ಹೋಗಿದ್ದಾರೆ. ನಾನೇ ಡ್ರೈವರ್. ಸೊ ಕೊಂಡೋಗ್ಬೇಕು ಅವರನ್ನು ಶಾಪಿಂಗ್ಗೆ. ಅದರ ಮುಂಚೆ ರೈಸ್ ಇಟ್ಟಿದ್ದೇನೆ ಹಾಗೂ ಬಟಾಟೆ ಮತ್ತು ಎಟ್ಟಿ ಸಾರು ಮಾಡ್ತಿದ್ದೇನೆ. ಎಲ್ಲ ರೆಡಿ ಆದರೆ, ಲೇಟ್ ಆದರೆ ಸಹ ಬಂದು ರಪಕ್ಕ ಊಟ ಮಾಡ್ಬೋದಲ್ಲ, ಅದರಿಂದಾಗಿ ಎಲ್ಲ ರೆಡಿ ಮಾಡಿ ಹೋಗ್ತಿದ್ದೇನೆ. ಎಲ್ಲರೂ ಸಹ ಮಲಗಿದ್ದಾರೆ. ಎದ್ದ ಕೂಡಲೇ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿ, ಬ್ರೇಕ್ಫಾಸ್ಟಿಗೆ ಈಸಿ ಫ್ರೆಂಚ್ ಟೋಸ್ಟ್ ಮಾಡ್ತಿದ್ದೇನೆ ಮತ್ತು ಕಾಫಿ. ಫ್ರೆಂಚ್ ಟೋಸ್ಟ್ ಕಾಫಿ ಕುಡಿದು ಶಾಪಿಂಗ್ಗೆ ಹೋಗೋದು.
ನಾನಿವತ್ತು ಎಟ್ಟಿ ಬಟಾಟೆ ಸಾರು ಮಾಡಿದ್ದೇನೆ ಆಯ್ತಾ, ತುಂಬ ಟೇಸ್ಟಿಯಾಗಿ ಬಂದಿದೆ. ತುಂಬ ಸಿಂಪಲ್ ಹಾಗೂ ಅಥೆಂಟಿಕ್ ರೆಸಿಪಿ. ನನ್ನ ಮಮ್ಮಿ ಇದು ಮಾಡುವಾಗಂತೂ ನಮ್ದು ಇದು ಫೇವ್ರೇಟ್ ಕರಿ ಅಂತೇಳಿ ಹೇಳ್ಬೋದು. ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಮಾಡಿದ್ದೇನೆ. ಇದನ್ನು ಶೂಟ್ ಮಾಡಲಿಕ್ಕೆ ಆಗಿಲ್ಲ, ನಾನು ನೆಕ್ಸ್ಟ್ ಟೈಮ್ ಇದರ ರೆಸಿಪಿ ಹಾಕ್ತೇನೆ ಆಯಿತಾ. ತಿಂದು ತಿನ್ನಿಸಿ ಎಲ್ಲರದ್ದು ಹೊರಟು ಆಯಿತು. ಈಗ ನಾವು ಹೊರಟಿದ್ದೇವೆ ಡೇ ಟು ಡೇ ಹೋಗ್ಲಿಕ್ಕೆ. ಅಜ್ಮಾನಲ್ಲಿರುವ ಡೇ ಟು ಡೇ
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ. ಅಲ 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 ಅಲ, ಇನ್ನು ಹಿಡಿಯಬೇಕು ನೀನು ಅದೃಷ್ಟದ ಕೈಕಾಲ.
ಡೇ ಟು ಡೇ ಮುಟ್ಟಿದೆವು. ಈ ಬಾಟಲಲ್ಲಿ ಡಿಸೈನ್ ಕಾಣ್ತಾ ಉಂಟಲ್ಲ, ಇದು ಸ್ಯಾಂಡಿಂದ ಡಿಸೈನ್ ಮಾಡುವುದು, ಸ್ಯಾಂಡ್ ಆರ್ಟ್ ಅಂತೇಳಿ ಕರೀತಾರೆ ಇದನ್ನು. ಮುಟ್ಟಿ ಸ್ವಲ್ಪ ಹೊತ್ತಲ್ಲೇ ಕಿಯಾರ ಚೋಚ ಮಾಡಿಬಿಟ್ಲು. ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅವಳು ಮಲಗ್ತಾಳಂತ. ಮಲಗ್ತಾಳಂತ ಗೊತ್ತಿರ್ತಿದ್ರೆ ಸ್ಟ್ರಾಲರ್ ತರ್ತಿದ್ದೆ, ಆದರೆ ಸಡನ್ನಾಗಿ ಅವಳಿಗೆ ಚೋಚ ಬಂದೇ ಬಿಟ್ಟಿತು. ಅದಕ್ಕೆ ನಾನು ಮತ್ತೆ ವೀಣಕ್ಕ ಕೂತ್ಕೊಂಡು ಕಷ್ಟ ಸುಖ ಮಾತಾಡ್ತಾ ಇದ್ದೇವೆ. ನಿಮಗೆ ಟೈಮ್ ಕಳಿಬೇಕಾ ಡೇ ಟು ಡೇ ಇಲ್ಲದ್ರೆ ಒನ್ ಟು ಟೆನ್ ಯಾವುದಾದ್ರು ಸೂಪರ್ ಮಾರ್ಕೆಟ್ಗೆ ಬರಬೇಕು. ಒಂದೊಂದು ಐಟಮ್ ನೋಡುವಾಗ ಟೈಮ್ ಪಾಸ್ ಆಗುದು ಗೊತ್ತೇ ಆಗುದಿಲ್ಲ. ಇವಳನ್ನು ಹಿಡಿದುಕೊಂಡು ನಾನು ಸಹ ಯಾವಾಗ ಸಹ ಮಲಗುವಾಗೆ ಉಂಟು. ಗಡಿ ಗಡಿ ವೀಣಕ್ಕ ಎಲಾಮ್ ಕೊಡ್ತಾ ಇದ್ದಾರೆ, ಅಲ್ಲಿ ನೋಡು ಇಲ್ಲಿ ನೋಡು ಅಂತ ಹೇಳ್ತಾ ಹೇಳ್ತಾ ನನ್ನನ್ನು ಎಚ್ಚರ ಇಡ್ತಾ ಇದ್ದಾರೆ. ಅಂತೂ ಇಂತೂ ಶಾಪಿಂಗ್ ಎಲ್ಲ ಆಯ್ತು. ಇನ್ನು ಜೋರು ಹಸಿವೆ ಆಗ್ತುಂಟು. ಮನೆ ಮುಟ್ಟುವಾಗ ಮೂರು ಗಂಟೆ, ಹೋದದ್ದು ಹನ್ನೊಂದು ಗಂಟೆ. ಟೈಮ್ ಹೇಗೆ ಹೋಗ್ತದೆ ಗೊತ್ತೇ ಆಗುದಿಲ್ಲ ಡೇ ಟು ಡೇ ಅಲ್ಲಿ.
ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ ಎಟ್ಟಿ ಹಾಗೂ ಬಟಾಟೆಯ ಸಾರು, ಅದರ ಜೊತೆ ಬಾಯ್ಲ್ಡ್ ರೈಸ್ ಹಾಗೂ ಫ್ಲೆವಿಟನ ಮಮ್ಮಿ ಮಾಡಿದ lemon pickle, sweet lemon pickle. ಈ ಮೂರ ಕಾಂಬಿನೇಷನ್ ಅಂತೂ ಹೇಳುದೇ ಬೇಡ, ಸೂಪರ್ ಸೆ ಉಪ್ಪರ್ ಅಂತೇಳಿ ಹೇಳ್ಬೋದು. ನಿಮ್ಮ ಹತ್ರ ಮಣ್ಣಿನ ಪಾತ್ರೆ ಇದ್ರೆ ಯೂಸ್ ಮಾಡಿ ಆಯ್ತಾ. ಸೀಸನಿಂಗ್ ಆಗಲಿಲ್ಲ ಬದಿಯಲ್ಲಿ ಇಟ್ಟಿದ್ರೆ ಹೇಗೆ ಸಹ ಯೂಟ್ಯೂಬಲ್ಲಿ ನೋಡಿ ತುಂಬ ಟೈಪಲ್ಲಿ ಸೀಸನಿಂಗ್ ಮಾಡ್ಬೋದು. ಇಲ್ಲದ್ರೆ ಗಂಜಿ ನೀರು ಹಾಕಿ ಇಟ್ಟು ಆ ನಂತರ ಅದನ್ನು ಯೂಸ್ ಮಾಡಿ. ಸಂಜೆಗೆ ಹೊರಟಿದ್ದೇವೆ ಫ್ಲೆವಿಟಾನು ವಾಪಸ್ ಮನೆಗೆ ಬಿಡಲಿಕ್ಕೆ. ನ್ಯಾಷನಲ್ ಡೇ ಹಾಲಿಡೇಸ್ ಎರಡು ದಿನ ಹೇಗೆ ಕಳೀತು ಅಂತೇಳಿ ಗೊತ್ತಿಲ್ಲ. ಇನ್ನು ನಾಳೆ ವಾಪಸ್ ಎಲ್ಲರಿಗೆ ಸಹ ಕೆಲಸಕ್ಕೆ ಹೋಗ್ಲಿಕ್ಕುಂಟು. ಅದರಿಂದಾಗಿ ರೆಡಿ ಆಗಬೇಕಲ್ಲ, ಅದರಿಂದಾಗಿ ರಪ್ಪ ರಪ್ಪ ಅವಳನ್ನು ಬಿಟ್ಟು ವಾಪಸ್ ಮನೆಗೆ ಹೋಗಬೇಕು. ಯು ಎ ಅಲ್ಲಿ ನ್ಯಾಷನಲ್ ಡೇಗೆ ಹೇಳುದೇ ಬೇಡ, ಎಲ್ಲ ಕಡೆ ನ್ಯಾಷನಲ್ ಫ್ಲ್ಯಾಗ್ದು ಥೀಮಲ್ಲಿ ಕಲರ್ಸ್, ಲೈಟ್ಸ್ ಹಾಗೂ ಡೆಕೋರೇಷನ್ಸ್ ಎಲ್ಲ ಮಾಡ್ತಾರೆ. ಇದುವೇ ಶಾರ್ಜಾ ಗೋಲ್ಡ್ ಸೂಕ್. ಗೋಲ್ಡ್ ಸೂಕಿನ ಒಳಗೆ ತುಂಬ ಗೋಲ್ಡಿನ ಅಂಗಡಿಗಳೆಲ್ಲ ಇರ್ತದೆ. ತುಂಬ ಟೂರಿಸ್ಟ್ನವರು ಇಲ್ಲಿ ಬಂದು ಪರ್ಚೇಸ್ ಮಾಡ್ತಾರೆ. ಅಂತೂ ಇಂತೂ ಫ್ಲೆವಿಟಾನು ಬಿಟ್ಟು ಆಯಿತು, ಇನ್ನು ವಾಪಸ್ ಮನೆಗೆ.
ಬಂದಿದ್ದೇನೆ ಜಿಮ್ಮಿಗೆ ಫೈನಲಿ. ನೋಡುವ ಹೇಗೆ ಆಗ್ತದಂತೇಳಿ. ಯಾರು ಸಹ ಇಲ್ಲ ಇಲ್ಲಿ, ಕುಲೆ ಸಹ ಇಲ್ಲ, ಎಲ್ಲ ಮುಗಿಸಿ ಹೋಗಿದ್ದಾರೆ ಏನ. ನಾನೊಬ್ಬಳೇ ಇರುವಾಗೆ ಉಂಟು ಇಷ್ಟು ದೊಡ್ಡ ಜಿಮ್ಮಲ್ಲಿ. ನೋಡುವ, ಫಸ್ಟ್ ಡೇ ಮೆಷಿನೆಲ್ಲ ನೋಡುವಾಗಲೇ ಹೆದರಿಕೆ ಆಗ್ತದೆ.
ಇಷ್ಟವರೆಗೆ ನನ್ನ ಲೈಫಲ್ಲಿ ಉಂಟಲ್ಲ, ಪ್ರತಿ ವರ್ಷ ಸಹ ನಾನು ನ್ಯೂ ಇಯರ್ ರೆಸೊಲ್ಯೂಷನ್ ಮಾಡ್ತೇನೆ. ಆದರೆ ಆ ರೆಸೊಲ್ಯೂಷನ್ ಖಾಲಿ ಒಂದು ಎರಡು ಇಲ್ಲದೆ ಮೂರು ದಿನ. ಆ ನಂತರ ರೆಸೊಲ್ಯೂಷನ್ಸ್ ಇಲ್ಲ, ನ್ಯೂ ಇಯರ್ಸ್ ಇಲ್ಲ, ಎಲ್ಲ ರೆಸೊಲ್ಯೂಷನ್ ಮರ್ತು ಶ್ಯಾ ಇನ್ನು ನೆಕ್ಸ್ಟ್ ಇಯರ್ ನೋಡೋ ಮಾರ್ರೆ, ಈಗ ಆಯ್ತಲ್ಲ, ಸ್ಟಾರ್ಟ್ ಆಯ್ತಲ್ಲ, ಜಾನ್ವರಿ ಫಸ್ಟ್ ಆಯ್ತಲ್ಲ ಅಂತೇಳಿ ಬಿಟ್ಟು ಬಿಡ್ತೇನೆ. ಆದರೆ ಈ ಸರ್ತಿ ಹಾಗಲ್ಲ, ನನ್ನ ನ್ಯೂ ಇಯರ್ ರೆಸೊಲ್ಯೂಷನ್ ಅನ್ನು ನಾನು ಒಂದು ತಿಂಗಳು ಮುಂಚೆವೇ ಸ್ಟಾರ್ಟ್ ಮಾಡಿದ್ದೇನೆ. ಮಧ್ಯಾಹ್ನ ಕಿಯಾರನ್ನು ಪಿಕಪ್ ಮಾಡಲಿಕ್ಕೆ ಬಂದಿದ್ದೇನೆ. ಅವಳನ್ನು ಪಿಕಪ್ ಮಾಡಿದ ಕೂಡಲೇ ನಾನು ನೋಡುದು ಅವಳ ಟಿಫಿನ್. ಅವಳ ಟಿಫಿನ್ ಖಾಲಿ ಆದ್ರೆ ಉಂಟಲ್ಲ, ನನಗೆ ತುಂಬ ಖುಷಿ ಆಗ್ತದೆ. ಈ ಹಾರ್ಸನ್ನಂತೂ ಡೈಲಿ ಕೊಂಡೋಗಿ ಎಂಟ್ರೆನ್ಸಲ್ಲಿ ಇಡ್ತಾಳೆ, go go to your school ಅಂತೇಳಿ. ನೆಕ್ಸ್ಟ್ ಡೇ ನಾನು ನನ್ನ ಹಸ್ಬೆಂಡ್ ಕಿಯಾರ ಒಟ್ಟಿಗೆ ಹೊರಟಿದ್ದೇವೆ.
ಫ್ಯಾಮಿಲಿ ಪಿಕ್ನಿಕ್ ಹೋಗ್ತಿದ್ದೇವೆ. ಇವರು ಇಬ್ಬರು ಆಫೀಸ್ ಹಾಗೂ ಶಾಲೆ. ಇವಳನ್ನು ಶಾಲೆಗೆ ಬಿಟ್ಟು ಅವರು ಆಫೀಸ್ಗೆ ಹೋಗ್ತಾರೆ, ನಾನು ಜಿಮ್. ಯಾವ ಎಲ್ಲೂ ಸಹ ಮಾತಾಡ್ತಿಲ್ಲ.
ಯಾವ ಎಕ್ಸಸೈಸ್ ಇರಲಿ, ಹೆವಿ ವೇಟ್ ಇರಲಿ, ವರ್ಕೌಟ್ ಇರಲಿ, ನನಗೆ ಫಿಟ್ನೆಸ್ ಟ್ರೈನರ್ ಇದ್ದಾರೆ. ಸೊ ಅವರ ಸೂಪರ್ವಿಷನಲ್ಲಿ ನಾನು ಮಾಡೋದು. ಇದು ಸೆಕೆಂಡ್ ಡೇ. ಸೆಕೆಂಡ್ ಡೇ ಅಂತೂ ಹೇಳುದೇ ಬೇಡ, ಅವರು ಮಾಡು ಮಾಡು ಹೇಳ್ತಾ ಇದ್ದಾರೆ. ಆದರೆ ನಮಗೆ ಅಂತೂ ಸಾಕು ಸಾಕಾಗ್ತದೆ. ಅವರು ಅದೇ ಫೀಲ್ಡ್ ಅಲ್ಲ, ಅವರಿಗಂತೂ ಅಷ್ಟು ಗೊತ್ತಾಗುಲ್ಲ. ಆದರೆ ನಮಗಂತೂ ಇಷ್ಟು ವರ್ಷ ಜೀವನ ಒಳ್ಳೆ ರೀತಿಯಲ್ಲಿ ಸಾಕಿದೆ, ಗುಂಡು ಗುಂಡಾಗಿ ಮಾಡಿದ್ದೆವು. ಸಡನ್ ಭಾರಿ ಕಷ್ಟ ಆಗ್ತದೆ.
ಡೇ ಟು ಜಿಮ್ಮಿಗೆ ಹೋಗಿ ಬಂದೆ. ಹೇಳಿ ನೆಗಡ್ಲಿಕ್ಕೆ ಸಹ ಆಗುದಿಲ್ಲ, ಕಣ್ಣು ಸರಿ, ದೇಹದಲ್ಲಿ ಎಷ್ಟು ಎಲು ಉಂಟು ಎಲ್ಲ ಮಾತಾಡ್ತಾ ಉಂಟು, ಒಟ್ಟಿಗೆ ಮಾತಾಡ್ತಾ ಉಂಟು. ಇದೇ ಬೇಜಾರಾಗುದು. ಇಷ್ಟು ಎಲು ಎಲ್ಲ ಸೈಲೆಂಟ್ ಆಗಿತ್ತು ಇಷ್ಟು ವರ್ಷ, ಈಗ ಡಿಸ್ಟರ್ಬ್ ಆಯ್ತಲ್ಲ, ಎಲ್ಲರೂ ಸಹ ಮಾತಾಡ್ತಾ ಉಂಟು. ನೋ ನೋ, ಎಲ್ಲಿಂದ ನೋವು ಬರ್ತಾ ಉಂಟು ಅಂತೇಳಿ ಸಹ ಅರ್ಥ ಆಗುಲ್ಲ, ಅಷ್ಟು ನೋವು. ಸೆಕೆಂಡ್ ಡೇ ಆಯಿತು, ಇನ್ನು ನಿಲ್ಲಿಸಬಾರ್ದು. ನಿಲ್ಲಿಸಿದರೆ ಮತ್ತೆ ಪುನಃ ಹೋಗುವಾಗ ಪುನಃ ಇದು ನೋವು ತಿನ್ನಬೇಕು. ಅದರಿಂದಾಗಿ ಒಮ್ಮೆ ಸ್ಟಾರ್ಟ್ ಮಾಡಿದರೆ ಬಿಡಬಾರ್ದಲ್ಲ. ಜಲ ಜಲ ಹಠ ಹಠ ಹಠ, ಇಲ್ಲಿ ಹಠ ಇರಬೇಕು. ಹಠ ಇದ್ದರೆ ಎಂತ ಸಹ ಸಾಧಿಸ್ಬೋದು ಲೈಫಲ್ಲಿ. ಹಠ ಎಂಚಿನ ಹಠ ಮಾರೇ ಅಂತ ಹೇಳ್ತಾರಲ್ಲ, ಹಠ ಇರಬೇಕು. ಹಠ ಇದ್ರೇವೇ ಸಾಧಿಸ್ಬೋದು. ಹಠ ಅಂದರೆ ಒಳ್ಳೆದಕ್ಕೆ ಹಠ ಇರಬೇಕು. ಈಗ ಹಠ ಅಂದರೆ ಮಕ್ಕಳಿಗೆ ಬೇರೆ ರೀತಿಯಲ್ಲಿ ಅದೇ ಬೇಕು ಇದು ಬೇಕು ಹಾಗೆಲ್ಲ ಹಠ ಅಲ್ಲ. ಎಂಥ ಸಹ ಲೈಫಲ್ಲಿ ಸಾಧಿಸ್ಬೇಕು. ಈಗ ಕೆಲವರಿಗೆ ಲೈಸೆನ್ಸ್ ಉಂಟು, ಕಲೀಲಿಲ್ಲ, ಗಾಡಿ ಉಂಟು ಬಿಡುವುದಿಲ್ಲ, ಅಂಥವ್ರಿಗೆಲ್ಲ ಹಠ ಇರಬೇಕು. ಹಠ ಇದ್ದರೆ ನೀವು ಗ್ಯಾರಂಟಿ ಡ್ರೈವ್ ಮಾಡ್ತೀರಿ. ಇದೆಲ್ಲ ಲೇಸಿನೆಸ್, ನೀವೆಲ್ಲ ಆಗುದಿಲ್ಲ. ನೀವು ನಿಮ್ಮನ್ನು ನೀವೇನು ಚಿಕ್ಕ ಮಾಡೋದು ಇಲ್ಲ, ನೀವು ಹಠ ಮಾಡಿ ಬಿಡಿ, ಆಗ್ತದೆ, ಎಲ್ಲ ಆಗ್ತದೆ. ಎಂತ ಸಹ ಎಂತಕ್ಕೆ ಸಹ ಹಠ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಅಚೀವ್ ಮಾಡ್ಬೋದಲ್ಲ. ಅದಕ್ಕೆ ನಂದೊಂದು ಚಿಕ್ಕ ಹಠ ಇದು, ಇದು ಚಿಕ್ಕ ಮಟ್ಟದಲ್ಲಿ ಹಠ, ಅದನ್ನು ಸಾಧಿಸಬೇಕೆಂಬುದು ನನ್ನದು ಒಂದು ಹಠ ಉಂಟು. ಮತ್ತು ದೇವರ ಬ್ಲೆಸ್ಸಿಂಗ್ಸ್ ಬೇಕಲ್ಲ, ಅದರಿಂದಾಗಿ ಎಲ್ಲ ಒಟ್ಟಿಗೆ ಬಂದು ನಾವು ಒಂದು ಪ್ರಯತ್ನ ಪಡ್ತಿದ್ದೇವೆ. ಆದಷ್ಟು ಹೆಲ್ದಿಯಾಗಿರಬೇಕು, ಒಂದು ಚಿಕ್ಕ ಪ್ರಯತ್ನ ಆಯಿತಾ. ನಾನು ತುಂಬ ಡಯಟ್ ಎಲ್ಲ ಮಾಡಿದ್ದೇನೆ. ಡಯಟ್ ಮಾಡುವಾಗ ಸಪೂರ ಆಗ್ತೇನೆ. ಡಯಟ್ ಮಾಡಿದಾಗ ಒಂದು ರೋಟಿ ಇಲ್ಲದೆ ಒಂದು ಚಪಾತಿ ಜಾಸ್ತಿ ತಿಂದರೆ ಎರಡು ಕೆ ಜಿ ಜಾಸ್ತಿ ಆಗ್ತೇನೆ ಅಂತ ಹಾಗೆ ಆಗ್ತಿತ್ತು ನನ್ನ ಬಾಡಿ. ಅದರಿಂದಾಗಿ ಸ್ವಲ್ಪ ಡಿಸ್ಟರ್ಬ್ ಮಾಡಬೇಕಿತ್ತು ಈ ಎಲುಗಳನ್ನೆಲ್ಲ. ಎಲುಗಳಿಗೆಲ್ಲ ಭಾರಿ ಖುಷಿಯಾಗಿದೆ, ಮಾಂಸ ಎಲ್ಲ ಒಳ್ಳೆ ಬೆಳೆದು ಕೋಟಿಂಗ್ ಆಗಿ ಬೆಚ್ಚಗೆ ಮಲಗಿದೆ ಎಲುಗಳೆಲ್ಲ. ಅದರಿಂದಾಗಿ ಸ್ವಲ್ಪ ಎಬ್ಬಿಸಬೇಕಿತ್ತು ಎಲುಗಳನ್ನೆಲ್ಲ. ಅದರಿಂದಾಗಿ ನಾನು ಜಿಮ್ ಜಾಯಿನ್ ಮಾಡಿದ್ದು. ಮತ್ತು ನನಗೆ ಎನ್ಕರೇಜ್ ಮಾಡಿದ್ದು ಯಾರು, ಇಷ್ಟು ವರ್ಷ ಇಲ್ಲದು ಸಡನ್ ಹೇಗೆ ಹೋದ್ರಿ? ನಮ್ಮದೊಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ ಅಜ್ಮಾನಲ್ಲೇ ನಮ್ಮ ಮನೆ ಹತ್ರ, ಅವರೇ ನನಗೆ ಮೋಟಿವೇಟ್ ಮಾಡಿದ್ದು. ಅವರಿಂದಾಗಿ ನಾನು ಜಿಮ್ ಜಾಯಿನ್ ಮಾಡಿ ಅವರ ಮೋಟಿವೇಶನಿಂದಲೇ ನಾನು ಡೈಲಿ ಹೋಗ್ತಿದ್ದೇನೆ. ಅವರು ಸಹ ನಮ್ಮ ಟೈಮ್ಗೆ ಬರ್ತಿದ್ದಾರೆ, ನನಗೆ ತೋರಿಸ್ಲಿಕ್ಕೆ ಆಗುದಿಲ್ಲ, ಆದರೆ ಖುಷಿ ಆಗ್ತದೆ ಒಂದು ನಮ್ಮವರೊಟ್ಟಿಗೆ ಮಾತಾಡಿಕೊಂಡು ನೆಗಡಿಕೊಂಡು ಚಿಲ್ಪಿಲ್ ಮಾಡಿಕೊಂಡು ಜಿಮ್ಮಿಗೆ ಹೋಗುದಂದ್ರೆ ಅದೊಂದು ಬೇರೆ ರೀತಿಯ ಖುಷಿ.
ಮಧ್ಯಾಹ್ನ ಕಿಯಾರನ್ ಪಿಕಪ್ ಮಾಡ್ಲಿಕ್ಕೆ ಬಂದೇನೆ. ಇವಳು ಇವತ್ತು ತುಂಬ ಬೆಚ್ಚದಲ್ಲಿದ್ದಾಳೆ, ಅವಳಿಗೆ ಹಾರ್ಸ್ ಕಾಣ್ತಾ ಇಲ್ಲ.
ಇಲ್ಲ.
ಎಲ್ಲಿದ್ದಾನವ ಹಾರ್ಸ್? ಎಲ್ಲಿ ಹೋಗಿದ್ದಾನೆ? ಕಿಯಾ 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 ಕಿಯಾ. ಇವಳನ್ನು ಬೆಳಿಗ್ಗೆ ಇಷ್ಟು ಟಿಪ್ ಟಾಪ್ ಇನ್ಶರ್ಟ್ ಮಾಡಿ ಕಲಿಸುದು. ಈಗ ನೋಡಿ ಅಂತೆ ಟಪೋರಿ ಟಪೋರಿ ಹೇಗೆ ಆಗಿದೆ ಔಟ್ ಶರ್ಟ್ ಎಲ್ಲ ಆಗಿ. ಎಲ್ಲಿ ಹೋಗುದು? ನಾ ಫ್ರೆಂಡ್ ಇಲ್ಲ ಮಗ ಹಾರ್ಸ್. ಏ ಬೀಳ್ತಿ ಬೀಳ್ತಿ ಬೀಳ್ತಿ. ಅಯ್ಯ, ಕಿಯಾರನ್ಗೆ ಸ್ಕೂಟರ್ ಬಿಡುವುದಂದ್ರೆ ತುಂಬ ತುಂಬ ಇಷ್ಟ. ಅದರಿಂದಾಗಿ ಅವಳಿಗೆ ನಮ್ಮ ಮನೆ ಹತ್ರ ಇರುವ ಚಿಕ್ಕದಾದ ಒಂದು ಗ್ರೌಂಡ್ ಉಂಟು, ಅಲ್ಲಿ ತಗೊಂಡು ಬಂದೇನೆ. ಇಲ್ಲಿ ಎಲ್ಲಿ ಸೈಡಿಂದ ಬಾಲ್ ಬೀಳ್ತದಂತ ಹೇಳಲಿಕ್ಕಾಗುದಿಲ್ಲ. ಇದೊಂದು ಶಾಲೆ, ಹಿಕ್ಮಾ ಸ್ಕೂಲ್ ಅಂತೇಳಿ, ಅರೇಬಿಕ್ ಸ್ಕೂಲ್. ಅಯ್ಯ, ಅರೇಬಿಕ್ ಸ್ಕೂಲ್ ಇದು. ಎಲ್ಲಿಂದ ಮಕ್ಕಳೆಲ್ಲ ಫುಟ್ಬಾಲ್ ಆಡ್ತಿದ್ದಾರೆ, ಎರಡು ಗ್ರೂಪ್ ಉಂಟು. ಎಲ್ಲಿಂದ ಮಂಡೆಗೆ ಬಿದ್ದು ಮೊರಂಪೆ ಬರ್ತದೆ ಅಂತ ಇಲ್ಲಿ ಗೊತ್ತಿಲ್ಲ. ಹಠ ಮಾಡಿದ್ಲಿ ಇವಳು, ಹೋಗ್ಬೇಕು ಹೋಗ್ಬೇಕು ಆಡ್ಲಿಕ್ಕೆ ಅಂತೇಳಿ, ಅದಕ್ಕೆ ತಂದದ್ದು. ಹಾ,
ನಾನು ಸ್ಕೂಲಲ್ಲಿ ಇದು ನಾನು ಖುಷಿ ಖುಷಿ ಇದ್ದೇನೆ. ನೀನು ಬ್ಲಾಗ್ದಲ್ಲಿ ಬಾಯ್ ಪುಚ್ಚಿಲಲ್ಲಿದ್ದಾನೆ. ನಾನು ಖುಷಿ ಖುಷಿ ಇದ್ದೇನೆ.
ಆಯ್ತು, ನೀನು ಖುಷಿ ಖುಷಿ ಇದ್ದಿ. ಓಕೆ, ಆಡಿ ಆಡಿ.
ಆಡಿ ಆಡಿ
ಎಲ್ಲಿ ಮೊರಂಪೆ ಬಿಡ್ತದ ನಮ್ಮದು ಗ್ಯಾರಂಟಿ ಇಲ್ಲ. ಎಲ್ಲ ಕಡೆಯಲ್ಲಿ ದೊಡ್ಡ ಒಲಿಂಪಿಕ್ಸ್ ಆಡುವಾಗೆ ಆಡ್ತಿದ್ದಾರೆ ಮಕ್ಕಳು. ಮಾರ್ಕೆಟ್ ಓಪನ್ ಆಯ್ತು. ಇನ್ನು ಟೊಪ್ಪಿ ತೆಗೆಯುವ ಮುಂಚೆ ಮನೆ ಮುಟ್ಟಿದ್ರೆ ಒಳ್ಳೆಯನ. ಕಿಯಾ, ಟರ್ನ್ ಮಾಡು, ಟರ್ನ್ ಮಾಡು. ಓಕೆ, ರೈಟ್ಸ್ ಪೋಯ್. One two three go. ಯಾರು ಹೇಳಿದ್ದು ದುಬೈಯಲ್ಲಿ ಕಸ ಇಲ್ಲ ಅಂತೇಳಿ? ಕಸ ಉಂಟು, ಕಸ ಉಂಟು. ಆದರೆ ಇದು ಒಂದು ಒಂದು ತಾಸಲ್ಲಿ ಕ್ಲಿಯರ್ ಆಗ್ತದೆ, ಕ್ಲಿಯರ್ ಆಗ್ತದೆ. ಕಸನ್ನೆಲ್ಲ ಪಿಕ್ ಮಾಡಲಿಕ್ಕೆ ಇಲ್ಲಿ ಜನರು ಬರ್ತಾರಲ್ಲ, ಅವರು ಕಸನ ಹೆಕ್ತಾರೆ. ಮುನ್ಸಿಪಾಲ್ಟಿಯಿಂದ ಎಲ್ಲ ಏರಿಯಾದಲ್ಲಿ ಜನ ಇದ್ದಾರೆ ಕಸನ ಪಿಕ್ ಮಾಡಲಿಕ್ಕೆ, ಅವರು ಬಂದು ಪಿಕ್ ಮಾಡ್ತಾರೆ. ಇದುವೇ ನಮ್ಮ ಮನೆ ಹತ್ರ ಇರುವ ಸ್ಕೂಲ್, ಅಲ್ ಹಿಕ್ಮಾ ಸ್ಕೂಲ್. ಇದು ಅರೇಬಿಕ್ ಸ್ಕೂಲ್. ಎಲ್ಲ ಅರೇಬಿಕ್ ಮಕ್ಕಳು ಇಲ್ಲಿ ಬರ್ತಾರೆ ಕಲೀಲಿಕ್ಕೆ. ಇಲ್ಲಿ ಪ್ರತಿ ಒಂದೊಂದು ಏರಿಯಾಗೆ ಪಿಕ್ಕರ್ಸ್ ಇದ್ದಾರೆ, ಮುನ್ಸಿಪಾಲ್ಟಿಯಿಂದ ಯೂನಿಫಾರ್ಮ್ ಹಾಕಿ ಬರ್ತಾರೆ. ಎಲ್ಲೆಲ್ಲಿ ಕಸ ಉಂಟು ಅವ್ರಿಗೆ ಇದೇ ಕೆಲಸ, ಪಿಕ್ ಮಾಡುದು, ಒಂದು ದೊಡ್ಡ ಗಾರ್ಬೇಜ್ ಬಿನ್ನಿಗೆ ಹಾಕ್ತಾರೆ. ಮತ್ತೆ ಮುನ್ಸಿಪಾಲ್ಟಿದು ಗಾಡಿ ಬರ್ತದೆ, ಅದೆಲ್ಲ ಅವರು ಕಲೆಕ್ಟ್ ಮಾಡಿದ್ದನ್ನು ತಕೊಂಡು ಹೋಗ್ಲಿಕ್ಕೆ. ಅದರಿಂದಾಗಿ ಎಲ್ಲ ಕಡೆ ಕ್ಲೀನ್ ಉಂಟು ದುಬೈ. ಬೆಳಿಗ್ಗೆ ಬೆಳಿಗ್ಗೆ ಮೈ ಪುಡಿ ಮಾಡಿ ಬಂದದ್ದು. ಬೆಳಿಗ್ಗೆ ಜಿಮ್ ಇನ್ಸ್ಟ್ರಕ್ಟರ್, ಸಂಜೆಗೆ ನನ್ನ ಚೋಟು ಇನ್ಸ್ಟ್ರಕ್ಟರ್.
ಹೇಳು. On the mark, get set, go. ಹೇಳುವಿರಿ, ಇಷ್ಟು ಚಳಿಗೆ ಟೊಪ್ಪಿ ಜಾಕೆಟ್ ಎಲ್ಲ ಹಾಕಿದ್ದಿ, ಚಿಕ್ಕ ಚಡ್ಡಿ ಹಾಕಿ ತಂದಿದ್ದಿ ಹಾ ಅಂತ ಹೇಳುವಿರಿ. ಚಿಕ್ಕ ಚಡ್ಡಿ ಹಾಕಿ ತಂದ್ರೆ ಇದು ಆಚೆ ಸಲ್ಲ ಈಚೆ ಸಲ್ಲ, ಆಚೆ ವಿಂಟರ್ಸ್ ಅಲ್ಲ ಈಚೆ ಸಮ್ಮರ್ಸ್ ಅಲ್ಲ, ನಡುವಲ್ಲಿ ಉಂಟು. ಹೆಚ್ಚು ಕವರ್ ಮಾಡಿದ್ರೆ ಅವಳಿಗೆ ಶೆಕೆ ಆಗ್ಬೋದು, ಅದರಿಂದಾಗಿ ಫುಲ್ ಕವರ್ ಮಾಡ್ಲಿಕ್ಕೆ ಸಹ ಆಗುದಿಲ್ಲ, ಮತ್ತೆ ಬೊಬ್ಬೆ ಯಾರು ಕೇಳುದು. ಮಕ್ಕಳೊಟ್ಟಿಗೆ ಮಕ್ಕಳಾಗಿ ಇರುವುದೇ ಒಂದು ಡಿಫ್ರೆಂಟ್ ಲೆವೆಲ್ ಮಜಾ ಅಲ್ಲ. ನಮ್ಮದೆಲ್ಲ ಮೆಮರೀಸ್ ಫ್ಲ್ಯಾಶ್ ಬ್ಯಾಕ್ ನೆನಪಾಗ್ತದೆ. ನಾವು ಚಿಕ್ಕ ಇರುವಾಗ ಯಾವ ರೀತಿಯಲ್ಲಿ ಆಡ್ತಿದ್ದೆವು. ಆ ಟೈಮಲ್ಲೆಲ್ಲ ದೊಡ್ಡ ದೊಡ್ಡ ಎಕ್ಸ್ಪೆನ್ಸಿವ್ ಟಾಯ್ಸ್ ಇರಲಿಲ್ಲ ನಮ್ಮ ಹತ್ರ, ಆದ್ರೂ ಇದ್ದದ್ರಲ್ಲೇ ಟಾಯ್ ಮಾಡಿಕೊಂಡು ಆಡಿಕೊಂಡು ಖುಷಿಯಲ್ಲಿದ್ದೆವಲ್ಲ. ಇದುವೇ ಇವತ್ತಿನ ನನ್ನ ಬೆಸ್ಟ್ ಟೈಮ್ ಅಂತೇಳಿ ಹೇಳ್ಬೋದು. ಈ ಟೈಮ್, ಈ ಮೆಮೊರೀಸ್ ವಾಪಸ್ ಬರುವುದಿಲ್ಲ. ಮಕ್ಕಳು ಬೆಳೀತಲೇ ಅವರ ನೇಚರ್ ಚೇಂಜ್ ಆಗ್ತದೆ, ಮತ್ತೆ ಅವ್ರು ಸ್ವಲ್ಪ ರಿಸರ್ವ್ ಆಗ್ತಾರೆ. ಈಗಂತೂ ಅವ್ರು ಮಾತಾಡಿದ್ದು ಆಡಿದ್ದು ಬಂತು ಅಲ್ಲ. ಲೈಫಿನ ಇಂಪಾರ್ಟೆಂಟ್ ಡಿಸಿಷನ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ತುಂಬ ವರ್ಷದಿಂದ ಇತ್ತು ನನಗೆ ಜಿಮ್ ಹೋಗ್ಲಿಕ್ಕೆ, ಬಟ್ ಏನೋ ಒಂದು ಮನಸ್ಸು ಬರಲಿಲ್ಲ. ಈಗ ಈ ಮೋಟಿವೇಶನಿಂದಾಗಿ, ನನ್ನ ಸಬ್ಸ್ಕ್ರೈಬರ್ ಕೊಟ್ಟ ಮೋಟಿವೇಶನಿಂದ ನಾನು ಜಾಯಿನ್ ಮಾಡಿದ್ದೇನೆ. ತುಂಬ ಖುಷಿ ಆಗ್ತಾ ಉಂಟು. ಯಾವತ್ತು ನಾನು ನ್ಯೂ ಇಯರ್ ರೆಸೊಲ್ಯೂಷನ್ ನ್ಯೂ ಇಯರ್ಗೆ ಮಾಡೋದು, ಡಿಸೆಂಬರ್ ಎಂಡಿಗೆ ಮಾಡಿ ಮತ್ತೆ ಅದು ಯಾವತ್ತದು ಫಾಲೋ ಮಾಡಲಿಕ್ಕೆ ಆಗುದಿಲ್ಲ. ಆದರೆ ಈ ಸರ್ತಿ ನಾನು ಒಂದು ತಿಂಗಳು ಮುಂಚೆ ಮಾಡಿದ್ದೇನೆ. ಒಂದು ತಿಂಗಳು ಮುಂಚೆ ಯಾಕೆ ಮಾಡಿದ್ರಂದ್ರೆ ಅಭ್ಯಾಸ ಆಗ್ತದೆ. ಅಭ್ಯಾಸ ಆದ ಮೇಲೆ ಅದು ಜಾನ್ವರಿಗೆ ಸಹ ನಾನು ಕಂಟಿನ್ಯೂ ಆಗಿ ಕಂಟಿನ್ಯೂ ಆಗಿಕೊಂಡು ಹೋಗ್ತದೆ. ಅದರಿಂದಾಗಿ ಬ್ರೇಕ್ ಆಗುದಿಲ್ಲ ಅಂತೇಳಿ ಒಂದು ನಂಬಿಕೆ ನಂದು. ಅದರಿಂದಾಗಿ ನಾನು ಒಂದು ತಿಂಗಳು ಮುಂಚೆ ಸ್ಟಾರ್ಟ್ ಮಾಡಿದ್ದೇನೆ. ಎಫರ್ಟ್ಸ್ ಹಾಕ್ತೇನೆ, ಮತ್ತೆ ದೇವರು ಫಲ ಕೊಡ್ತಾರಲ್ಲ. ಬರ್ಡೇಗೆ ಬರ್ಡೇಗೆ ವಿಶ್ ಮಾಡಲಿಕ್ಕೆ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ದಾರೆ. ರಿಮಿಷರವರ ಬರ್ಡೇ ಆಯಿತು ಸಿಕ್ಸ್ ಡಿಸೆಂಬರ್ಗೆ. ಹ್ಯಾಪಿ ಬರ್ಡೇ ರಿಮಿಷಾ, ನಿಮ್ಮ ಬರ್ಡೇ ಗಮ್ಮತ್ ಹಾಗೂ ಒಳ್ಳೆ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡಿದ್ದೀರಿ ಅಂತೂ ನಾನು ನಂಬ್ತೇನೆ. God bless you abundantly. ಜೂಲಿಯಾನನವರ birthday ಇವತ್ತು. Happy birthday Juliana, God bless you. ಸುನೀತಾರವರ Godson ಸ್ಯಾಲ್ವಿನ್ tenth ಡಿಸೆಂಬರ್ಗೆ birthday ನಾಳೆ, ಹಾಗೂ ಅವರ ಹಸ್ಬೆಂಡ್ ಹಾಗೂ ಅವರ ಬ್ರದರ್ನ ಬರ್ಡೇ ಲೆವೆನ್ ಡಿಸೆಂಬರ್ಗೆ. Wish you all a very happy birthday, God bless you all. ಒಳ್ಳೆ ರೀತಿಯಲ್ಲಿ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ನಿಮ್ಮ ದಿನ ಒಳ್ಳೆ ರೀತಿಯಲ್ಲಿ ಕಳೀಲಿ ಹಾಗೂ ದೇವರು ನಿಮಗೆ ಒಳ್ಳೆ ರೀತಿಯಲ್ಲಿ ಆಯುರಾರೋಗ್ಯ ಕೊಟ್ಟು ನಡೆಸಲಿ ಎಂದು ನಾನು ಪ್ರೇಯರ್ ಮಾಡ್ತೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆಯ್ತೆಂದು ನಾನು ನಂಬುತ್ತೇನೆ. ಇಷ್ಟ ಆದರೆ ಲೈಕ್ ಮೂಲಕ ತೋರಿಸಿ, ತುಂಬ ಇಷ್ಟ ಆದರೆ ಕಾಮೆಂಟ್ ಮಾಡಿ, ತುಂಬ ತುಂಬ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಹಾಗಾದ್ರೆ ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಅಷ್ಟರವರೆಗೆ ಟೇಕ್ ಕೇರ್, ಬಾಯ್ ಬಾಯ್.
Here we meet once again.